ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಲೋಕಸಭೆ ಚುನಾವಣೆ ಮೂರನೇ ಹಂತದ ಮತದಾನ. ದೇಶದ ಹನ್ನೊಂದು ರಾಜ್ಯಗಳಲ್ಲಿ ಶೇಕಡ ಅರವತ್ತು ಪಾಯಿಂಟ್ ಒಂದು ಒಂಬತ್ತರಷ್ಟು ಮತದಾನ. ಕರ್ನಾಟಕದಲ್ಲಿ ಅರವತ್ತಾರು ಪಾಯಿಂಟ್ ಐದರಷ್ಟು ವೋಟಿಂಗ್. ಮತಹಬ್ಬದಲ್ಲಿ ಭಾಗಿಯಾದ ಅವಿಭಕ್ತ ಕುಟುಂಬ. ಹುಬ್ಬಳ್ಳಿಯ ಒಂದೇ ಕುಟುಂಬದ ತೊಂಬತ್ತಾರು ಜನರಿಂದ ಮತದಾನ. ಒಟ್ಟಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂತಸ. ಕರ್ತವ್ಯ ನಿರತ ಚುನಾವಣಾ ಸಿಬ್ಬಂದಿ ಸಾವು. ಮುಖ್ಯೋಪಾಧ್ಯಾಯರಾಗಿದ್ದ ಬಸವರಾಜ್ ಹೃದಯ ಸ್ತಂಭನಕ್ಕೆ ಬಲಿ. ರಾಯಚೂರಿನ ದೇವದುರ್ಗ ತಾಲೂಕಿನಲ್ಲಿ ಘಟನೆ. ಅಮೆರಿಕ, ಇಂಗ್ಲೆಂಡ್ನಿಂದ ಬಂದು ಮತದಾನ. ನಾಗರಿಕ ಪ್ರಜ್ಞೆ ಮೆರೆದ ಜನರು. ನಾಲ್ಕು ವರ್ಷದ ಬಳಿಕ ಧಾರವಾಡಕ್ಕೆ ವಿನಯ್ ಕುಲಕರ್ಣಿ. ಮತ ಹಾಕಿದ ಮಾಜಿ ಸಚಿವ. ಮತ ಹಾಕಿ ಆಫರ್ಗೆ ಮುಗಿಬಿದ್ದ ಜನರು. ಶಿವಮೊಗ್ಗ, ಧಾರವಾಡ, ಹುಬ್ಬಳ್ಳಿಯಲ್ಲಿ ಆಫರ್. ಶಾಹಿ ತೋರಿಸಿ ಮಸಾಲಾ ದೋಸೆ, ಪಲಾವ್, ಟೀ ಸವಿದು ಫುಲ್ ಖುಷ್. PRAJWAL REANNA ವಿಡಿಯೋ ಪ್ರಕರಣದ ಬಗ್ಗೆ ಮೋದಿ ಗರಂ. ಇಂಥವರ ಬಗ್ಗೆ ಸಹಿಷ್ಣುತೆ ಇರಬಾರದು. ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆಗೆ ಪ್ರಧಾನಿ ಒತ್ತಾಯ. PRAJWAL REANNA ಕೇಸ್ ತನಿಖೆ ಬಗ್ಗೆ ಕುಮಾರಸ್ವಾಮಿ ಬೇಸರ. ಪೊಲೀಸರಿಂದ ಇಪ್ಪತ್ತೈದು ಸಾವಿರ ಪೆನ್ಡ್ರೈವ್ ಹಂಚಿಕೆ. ಸಿಬಿಐ ತನಿಖೆಗೆ ನೀಡಲು ಆಗ್ರಹ. ಮುಂದೆ ಸಿಎಂ ಸಿದ್ದರಾಮಯ್ಯ ಪರಮೇಶ್ವರ್ ಸಿಡಿನೂ ಬರಬಹುದು. ಎಸ್ಐಟಿ ಮೇಲೆ ನಂಬಿಕೆ ಇಲ್ಲ. ಪ್ರಕರಣದಲ್ಲಿ ಸೂಕ್ತ ತನಿಖೆ ನಡೆಯಲಿ ಎಂದ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ. ಸುಪ್ರೀಂ ಕೋರ್ಟ್ನಲ್ಲೂ ಅರವಿಂದ್ ಕೇಜ್ರಿವಾಲ್ಗೆ ಹಿನ್ನಡೆ. ದೆಹಲಿ ಸಿಎಂಗೆ ಜಾಮೀನು ನಿರಾಕರಣೆ. ಅಬಕಾರಿ ನೀತಿ ಹಗರಣದಲ್ಲಿ ಜೈಲೇ ಗತಿ. ಐಪಿಎಲ್ ಹಣಾಹಣಿ. ಅರುಣ್ ಜೇಟ್ಲಿ ಮೈದಾನದಲ್ಲಿ ಡಿಲ್ಲಿ ರಾಜಸ್ಥಾನ್ ಫೈಟ್. ಯಾರಿಗೆ ಜಯ? ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.